ಮಹಾಭಾರತದ ಯುದ್ಧ ಎಷ್ಟು ಘೋರವಾಗಿತ್ತು ಎಂಬುದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿದೆ. ಮಹಾಭಾರತ ಯುದ್ಧದಲ್ಲಿ ಲಕ್ಷಾಂತರ ಜನ ಯೋಧರು, ಸೈನ್ಯವಿದ್ದರೂ ಅವರ್ಯಾರಿಗೂ ಈ ಯುದ್ಧವನ್ನು ಸಂಪೂರ್ಣವಾಗಿ ನೋಡಲು ಸಾಧ್ಯವಾಗಿರಲಿಲ್ಲ. ಆದರೆ ಈ ನಾಲ್ಕು ಜನರು ಮಹಾಭಾರತ ಯುದ್ಧವನ್ನು ನೇರವಾಗಿ ನೋಡಿದ್ದಾರೆಂದು ಹೇಳಲಾಗಿದೆ. ಪಾಂಡವರು ಮತ್ತು ಶ್ರೀಕೃಷ್ಣನನ್ನು ಹೊರತಾಗಿಯೂ ಸಂಪೂರ್ಣವಾಗಿ ಮಹಾಭಾರತದ ಯುದ್ಧವನ್ನು ಈ ನಾಲ್ಕು ಜನರು ನೋಡಿದ್ದಾರೆ. ಅವರ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಹನುಮಂತ. ಶ್ರೀಕೃಷ್ಣನ ಆದೇಶದ ಮೇರೆಗೆ ಆಂಜನೇಯ ಸ್ವಾಮಿಯು ಮಹಾಭಾರತ ಯುದ್ಧ ನಡೆಯುವಾಗ ಸೂಕ್ಷ್ಮ ರೂಪದಲ್ಲಿ ಶ್ರೀಕೃಷ್ಣ ಮತ್ತು ಅರ್ಜುನರಿದ್ದಂಥ ರಥವನ್ನೇರಿ ಕುಳಿತುಕೊಳ್ಳುತ್ತಾನೆ. ಅವರ ರಥವು ಮೊದಲು ಭೀಷ್ಮ, ನಂತರ ಕರ್ಣನ ಆಕ್ರಮಣದಿಂದಾಗಿ ಸುರಕ್ಷಿತವಾಗಿ ಉಳಿಯಲು ಇದು ಒಂದು ರೀತಿಯಲ್ಲಿ ಕಾರಣವಾಗಿತ್ತು. ಇಲ್ಲದಿದ್ದರೆ ಕರ್ಣನ ಯುದ್ಧದ ರಭಸಕ್ಕೆ ರಥವು ಆರಂಭದಲ್ಲೇ ನಾಶವಾಗುತ್ತಿತ್ತು. ರಥದ ಮೇಲೆ ಕುಳಿತಿದ್ದಂಥ ಆಂಜನೇಯ ಸ್ವಾಮಿಯು ಯುದ್ಧವನ್ನು ನೋಡುವುದರೊಂದಿಗೆ ಶ್ರೀಕೃಷ್ಣನು ಅರ್ಜುನನಿಗೆ ಬೋಧಿಸಿದಂಥ ಭಗವದ್ಗೀತೆಯನ್ನು ಕೂಡ ಆಲಿಸಿದ್ದರು. ಎರಡನೆಯದಾಗಿ ಬಾರ್ಬರಿಕ. ಭೀಮನ ಮೊಮ್ಮಗ ಮತ್ತು ಘಟೋತ್ಕಚನ ಮಗನಾದಂಥ ಬಾರ್ಬರಿಕನು ಎಷ್ಟು ಶಕ್ತಿಶಾಲಿಯಾಗಿದ್ದನೆಂದರೆ ಅವನು ಮಹಾಭಾರತದ ಯುದ್ಧವನ್ನು ಕೇವಲ ಮೂರು ಬಾಣಗಳಿಂದ ಯುದ್ಧವನ್ನು ಗೆಲ್ಲಬಲ್ಲ ಸಾಮರ್ಥ್ಯವನ್ನು ಹೊಂದಿದ್ದನು. ಇದನ್ನು ನೋಡಿದಂಥ ಶ್ರೀಕೃಷ್ಣನು ಬ್ರಾಹ್ಮಣನ ವೇಷವನ್ನು ಧರಿಸಿ ಪರೋಪಕಾರಿಯಾದಂಥ ಬಾರ್ಬರಿಕನಲ್ಲಿ ಆತನ ತಲೆಯನ್ನು ಕತ್ತರಿಸಿ ಕೊಡುವಂತೆ ಕೇಳುತ್ತಾನೆ. ಬಾರ್ಬರಿಕನು ತನ್ನ ಅಜ್ಜ ಪಾಂಡವರ ವಿಜಯಕ್ಕಾಗಿ ತನ್ನ ತಲೆಯನ್ನು ಸ್ವ ಇಚ್ಛೆಯಿಂದ ತ್ಯಾಗ ಮಾಡಿದ. ಬಾರ್ಬರಿಕನ ಈ ತ್ಯಾಗವನ್ನು ನೋಡಿದಂಥ ಶ್ರೀಕೃಷ್ಣನು ಬಾರ್ಬರಿಕನಿಗೆ ಕಲಿಯುಗದಲ್ಲಿ ನನ್ನ ಹೆಸರಿನಲ್ಲಿ ನಿನ್ನನ್ನು ಪೂಜಿಸುವುದಾಗಿ ವರವನ್ನು ನೀಡಿದನು. ಕೃಷ್ಣನು ಬಾರ್ಬರಿಕನ ಬಳಿ ಕೊನೆಯ ಆಸೆ ಕೇಳಿದಾಗ ಅವನು ಮಹಾಭಾರತದ ಯುದ್ಧವನ್ನು ಸಂಪೂರ್ಣವಾಗಿ ನೋಡಬೇಕೆಂದು ಹೇಳಿದನು. ಆಗ ಕೃಷ್ಣನು ನಿನ್ನ ಕತ್ತರಿಸಿದ ತಲೆಯಿಂದ ಸಂಪೂರ್ಣವಾದ ಯುದ್ಧವನ್ನು ನೀನು ನೋಡಬಹುದು ಎಂದು ಹೇಳುತ್ತಾನೆ. ಯುದ್ಧ ನಡೆಯುವಾಗ ಶ್ರೀಕೃಷ್ಣನು ಬಾರ್ಬರಿಕನ ತಲೆಯನ್ನು ತಂದು ಮಹಾಭಾರತ ಯುದ್ಧ ಕಾಣುವಂತೆ ಇಡುತ್ತಾನೆ. ನಂತರ ಯುದ್ಧವು ಕೊನೆಗೊಂಡಾಗ ಪಾಂಡವರು ಬಾರ್ಬರಿಕರನ್ನು ಯಾವ ಯೋಧನು ಉತ್ತಮವಾಗಿ ಹೋರಾಡಿದ್ದಾನೆ ಮತ್ತು ಯಾರು ಈ ಯುದ್ಧದಲ್ಲಿ ನಿಜವಾಗಿಯೂ ಗೆದ್ದವರು ಎಂದು ಕೇಳುತ್ತಾರೆ. ಈ ಕುರಿತು ಮಾತನಾಡಿದಂಥ ಬಾರ್ಬರಿಕನು ನಾನು ಶ್ರೀಕೃಷ್ಣ ಮಾತ್ರ ಎರಡೂ ಕಡೆ ಹೋರಾಡುವುದನ್ನು ನೋಡಿದ್ದೇನೆ ಎಂದು ಉತ್ತರ ಕೊಡುತ್ತಾನೆ. ಮೂರನೆಯದಾಗಿ ಸಂಜಯ. ಸಂಜಯನಿಗೆ ದಿವ್ಯ ದರ್ಶನದ ವರವಿತ್ತು. ಹಾಗಾಗಿ ಅರಮನೆಯಲ್ಲೇ ಕುಳಿತುಕೊಂಡು ಯುದ್ಧ ಭೂಮಿಯ ಸಂಪೂರ್ಣ ದೃಶ್ಯವನ್ನು ನೋಡಿದನು. ಅಂಧ ಧೃತರಾಷ್ಟ್ರ ಮಹಾಭಾರತದ ಯುದ್ಧದ ಪ್ರತಿಯೊಂದು ಭಾಗವನ್ನು ಸಂಜಯನ ಧ್ವನಿಯ ಮೂಲಕ ಕೇಳಿದನು. ಯುದ್ಧದ ಸ್ಪಷ್ಟ ವಿವರಣೆಯನ್ನ ಧೃತರಾಷ್ಟ್ರನಿಗೆ ಹೇಳಲು ವ್ಯಾಸಮುನಿಗಳು ಸಂಜಯನಿಗೆ ದಿವ್ಯ ದರ್ಶನದ ವರವನ್ನು ನೀಡಿದ್ದರು. ಸಂಜಯನ ತಂದೆ ನೇಕಾರರಾಗಿದ್ದರಿಂದ ಅವನನ್ನು ಸೂತನ ಮಗನೆಂದು ಪರಿಗಣಿಸಲಾಗಿತ್ತು. ಅವರ ತಂದೆಯ ಹೆಸರು ಗವಲ್ಯಗನ. ಅವರು ಮಹರ್ಷಿ ವೇದವ್ಯಾಸರಿಂದ ದೀಕ್ಷೆಯನ್ನು ಪಡೆದುಕೊಂಡು ನಂತರ ಬ್ರಾಹ್ಮಣತ್ವವನ್ನು ಪಡೆದಿದ್ದರು. ವೈದಿಕ ಜ್ಞಾನವನ್ನು ಅಧ್ಯಯನ ಮಾಡಿದ ನಂತರ ಅವರು ಧೃತರಾಷ್ಟ್ರನ ಸಭೆಯಲ್ಲಿ ಗೌರವಾನ್ವಿತ ಮಂತ್ರಿ ಪಟ್ಟವನ್ನು ಪಡೆದುಕೊಂಡಿದ್ದರು.
ಇನ್ನು ಕೊನೆಯದಾಗಿ ಶಿವ. ತಾಯಿ ಪಾರ್ವತಿಯೊಂದಿಗೆ ಕೈಲಾಸ ಪರ್ವತದ ಮೇಲೆ ಕುಳಿತುಕೊಂಡು ಭಗವಾನ್ ಶಂಕರನು ಈ ಯುದ್ಧವನ್ನು ನೇರವಾಗಿ ನೋಡಿದನು ಎಂದು ಉಲ್ಲೇಖಿಸಲಾಗಿದೆ. ಇತಿಹಾಸದಲ್ಲೇ ಭಯಾನಕವಾಗಿ ನಡೆದಂಥ ಈ ಮಹಾಭಾರತದ ಯುದ್ಧವನ್ನು ಈ ಮೇಲಿನ ನಾಲ್ಕು ಜನ ಪ್ರಮುಖರು ನೇರವಾಗಿ ಯುದ್ಧವನ್ನು ಪೂರ್ಣಗೊಳ್ಳುವವರೆಗೆ ನೋಡಿದ್ದಾರೆ ಎಂದು ಉಲ್ಲೇಖಿಸಲಾಗಿದೆ. ಇದು ಸ್ನೇಹಿತರೆ, ಮಹಾಭಾರತದ ಯುದ್ಧವನ್ನು ಸಂಪೂರ್ಣವಾಗಿ ನೋಡಿದಂಥ ನಾಲ್ಕು ಜನರ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಇನ್ಫಾರ್ಮೇಷನ್ ಒಂದಿಗೆ. ಅಲ್ಲಿವರೆಗೂ ನಮಸ್ಕಾರ.